ಎ ನೈನ್ ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜೃಂಭಣೆಯಿಂದ ಜರುಗಿದ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಆಚರಣೆ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನ ಸಂಭ್ರಮದಿಂದ ಆಚರಿಸಲಾಯಿತು. ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮವನ್ನ ಶ್ರೀ ಮಾರುತೇಶ್ವರ ದೇವಸ್ಥಾನದಲ್ಲಿ ಆಯೋಜಿಸಿದ್ದ ಶ್ರೀ ಈ ಸಮಾರಂಭದಲ್ಲಿ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರು, ತಾಲೂಕಿನ ಸಾಯಿ ಸಮಿತಿ ಮಾಜಿ ಅಧ್ಯಕ್ಷ ಸುಭಾಷ್ ಮಾದಿನೂರ್ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ದ್ರಾಕ್ಷಾಯಿಣಿ ಸಂಗಪ್ಪ, ತಹಸೀಲ್ದಾರ್ ನಿಂಗಪ್ಪ ಕೋಳೂರು, ವೇದಿಕೆಯಲ್ಲಿ ಇದ್ದಂಥ ಗಣ್ಯರು ಜ್ಯೋತಿ ಬೆಳಗುವ ಮೂಲಕ ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿ ಮಾತನಾಡಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಾಲ್ಮೀಕಿ ಸಮಾಜದ ಅಧ್ಯಕ್ಷರಾದಂಥ ಬಸಣ್ಣ ನರೇಗಲ್ ಅವರು ವಹಿಸಿಕೊಂಡಿದ್ರು. ಕಾರ್ಯಕ್ರಮದ ಸಾನ್ನಿಧ್ಯವನ್ನ ಗುರು ಗುರಯ್ಯ ಹಿರೇಮಠರವರು ನೆರವೇರಿಸಿದ್ರು. ಈ ಕಾರ್ಯಕ್ರಮವನ್ನ ಮಂಜುನಾಥ್ ಪೂಜಾರವರು ನಿರೂಪಿಸಿದ್ರು. ಸಾಯಂಕಾಲ ಶ್ರೀ ಮಾರುತೇಶ್ವರ ದೇವಸ್ಥಾನದಿಂದ ಗ್ರಾಮದ ಪ್ರಮುಖ ಬೀದಿಯ ಮೂಲಕ ಜರುಗಿದಂತಹ ಶ್ರೀ ಮಹರ್ಷಿ ವಾಲ್ಮೀಕಿ ಭಾವಚಿತ್ರದ ಮೆರವಣಿಗೆ ಗ್ರಾಮದ ಯುವಕರು ಡಿಜೆ ಹಾಡಿಗೆ ನೃತ್ಯ ಮಾಡಿ ಕುಣಿದು ಕುಪ್ಪಳಿಸಿ ಮೆರವಣಿಗೆಯಲ್ಲಿ ಸಂಭ್ರಮಿಸಿದ್ರು. ಈ ಕಾರ್ಯಕ್ರಮದ ಮೆರವಣಿಗೆ ಶ್ರೀ ಮಾರುತೇಶ್ವರ ದೇವಸ್ಥಾನದ ಸ್ಥಳಕ್ಕೆ ರಾತ್ರಿ ವೇಳೆ ಬರುವುದರ ಮೂಲಕ ಮಹರ್ಷಿಗೆ ಜಯವಾಗಲಿ ಅಂತ ಜಯಘೋಷಣೆ ಕೂಗುವ ಮೂಲಕ ಮಹರ್ಷಿ ವಾಲ್ಮೀಕಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ನಂತರ ಸಮಾಜದ ಹಿರಿಯರು, ಯುವಕರು ಅನ್ನ ಸಂತರ್ಪಣೆ ಪ್ರಸಾದ ಏರ್ಪಡಿಸಲಾಗಿತ್ತು. ಸಮಾಜದ ಭಕ್ತರು ಪ್ರಸಾದವನ್ನು ಸ್ವೀಕರಿಸಿ ಆನಂದಗೊಂಡರು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಮಂಗಲೇಶ ಮಂಗಳೂರು, ಮಾಜಿ ವಾಲ್ಮೀಕಿ ಕುಕನೂರು ತಾಲೂಕು ಅಧ್ಯಕ್ಷ ಮುತ್ತಣ್ಣ ಬ್ಯಾಡ್ರ, ತಾಲೂಕು ಕಾಂಗ್ರೆಸ್ ಪಕ್ಷದ ವಕ್ತಾರರು, ಗ್ರಾಮದ ಪಂಚಾಯಿತಿ ಸದಸ್ಯರು ಶಿವನಂದಪ್ಪ ಸಾದರ್ ಹಾಗೂ ಈಶಪ್ಲ ಯಲಬುರ್ಗಿ, ಹನುಮಂತ ಹನುಮಪ್ಪ ಆಲೂರು, ಅಣ್ಣಪ್ಪ ನರೇಗಲ್ ಮತ್ತು ಶರಣಪ್ಪ ತಹಸೀಲ್ದಾರ್, ಶರಣಪ್ಪ ಪೂಜಾರ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ವರದಿ ಅಂದಪ್ಪ ಕೋಳೂರ್, ಕೊಪ್ಪಳ.
ಸಮಾಜ ಇರೋದ್ರಿಂದ ಊರಿನ ಮುಖಂಡರು ಮತ್ತು ಎಲ್ಲರನ್ನ ಒಂದು ಗಮನಕ್ಕೆ ತಂದು ಒಂದು ಸಮುದಾಯ ಭವನ ನಿರ್ಮಾಣಕ್ಕೆ ಎಲ್ಲರೂ ಕೂಡ ಆ, ಸನ್ನದ್ಧರಾಗಿ ಆದಷ್ಟು ಬೇಗ ಇವರು ಮಾಧವ ಸಾವುಕಾರ ಹತ್ರ ಮಾತಾಡ್ಕೊಂಡು, ಊರಿನ ಹಿರಿಯರ ಹತ್ರ ಮಾತಾಡ್ಕೊಂಡು, ಸಾಹೇಬ್ರ ಹತ್ರ ನಾವು ಗಮನಕ್ಕೆ ತರ್ತೀವಿ. ಒಂದು ಸಮುದಾಯ ಭವನ ನಿರ್ಮಾಣ ಮಾಡಕ್ಕೆ ನೀವೆಲ್ಲರೂ ತಯಾರಾಗಬೇಕು. ನಿಮ್ಮ ಎಲ್ಲ ಕುಟುಂಬದ ಇದು ಗ್ರಾಮದ ಮೆಂಬರು ಮತ್ತು ಅಧ್ಯಕ್ಷರ ಗಮನಕ್ಕೆ ತಂದು ಅದು ಒಂದು ಆಗ್ಬೇಕು. ಇನ್ನೊಂದು ಏನಪ್ಪಾ ಅಂದ್ರೆ, ಈ ಒಂದು ಗ್ರಾಮಕ್ಕ ಎಲ್ಲರೂ ಈ ಒಂದು ಗ್ರಾಮದ ಹಿರಿಯರ ಸಹಕಾರದೊಂದಿಗೆ ಒಂದು ಸರ್ಕಲ್, ಒಂದು ಮಹರ್ಷಿ ವಾಲ್ಮೀಕಿ ಒಂದು ಸರ್ಕಲ್ ಒಂದು ಮಾಡ್ಬೇಕೆಂದು ನಾನು ಮನವಿ ಮಾಡ್ಕೊಂತೀನಿ. ಅದೇ ರೀತಿಯಾಗಿ ಆ ಒಂದು ಎರಡು ಕೂಡ ಆರ್ಥಿಕವಾಗಿ ಏನು ಸಹಕಾರ ಇದ್ರು ಕೂಡ ನಾವು ನಮ್ಮ ತಾಲೂಕಾ ಸಮಾಜದಿಂದ, ಕುಕ್ನೂರ್ ಘಟಕದಿಂದ ನಾವು ಸಹಕಾರ ಮಾಡ್ತೀವಿ. ಅದೇ ರೀತಿಯಾಗಿ ಮಾದನೂರ್ ಸಹಕಾರ ಅಂದ್ರೆ ಇಲ್ಲಿ ಅವ್ರ ಹತ್ರ ಮಾತಾಡ್ಕೊಂಡು ಏನಪ್ಪ ಸ- ಆದಷ್ಟು ಬೇಗ ಎಂ ಎಲ್ ಎ ಸಾಹೇಬ್ರ ಹತ್ರ ಭೇಟಿಯಾಗಿ ಒಂದು ಸಮುದಾಯ ಭವನಕ್ಕೆ ನೀವು ಮನವಿ ಕೊಡಬೇಕಾಗಿ ನಾನು ಮನವಿ ಮಾಡ್ಕೊಂತೀನಿ. ಇಷ್ಟೇ ನಾನು ಮಾತು. Thank you, ಎಲ್ಲರಿಗೂ ಕೂಡ ಧನ್ಯವಾದ.
ಕಾರ್ಯಕ್ರಮಕ್ಕೆ ಬಂದಂತ.
ಈ ಒಂದು ಸ- ಈ ಕಾರ್ಯಕ್ರಮದಲ್ಲಿ ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದಂತ ದ್ರಾಕ್ಷಾಯಣಿ.
ಖುಷಿ ಆಗೈತೆ. ಇದು ವರ್ಷಕ್ಕೆ ವರ್ಷಕ್ಕೆ ಇನ್ನು ಹೆಚ್ಚಲಿ. ಒಂದು ವಾ- ವಾಲ್ಮೀಕಿ ಭವನ ಬೇಕು. ಭವನ ಅಂತ ಆದ್ರೆ ಹುಡುಗರು ಎಲ್ಲರೂ ಬಂದು ಸೇರ್ತಾರ, ಒಗ್ಗಟ್ಟಾಗಿರ್ತಾರ. ಹಂಗಾಗಿ ಫಸ್ಟ್ ಇದನ್ನೊಂದು ನೀವು ವಾಲ್ಮೀಕಿ ಭವನವನ್ನು ಮಾಡ್ಕೋರಿ, ಜೊತೆಗೆ ಒಂದು ಸರ್ಕಲ್ ಮಾಡ್ರಿ. ಆ, ಪ್ರತಿ ವರ್ಷನೂ ಹೆಚ್ಚಿನ ಜನ ಅಂತ ಈ ಜಯಂತಿಯನ್ನು ಕಾರ್ಯಕ್ರಮ ಮಾಡ್ಕೊಂತ ಹೋಗ್ರಿ ಅಂತ ಹೇಳ್ತಾ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ವಾಲ್ಮೀಕಿ.
ಧನ್ಯವಾದಗಳು.
ಸರ್ವಮಂಗಲಃ ತಯೋಃ ಸಮಾರ್ಥ ಪುಂಸಾಂ ಸರ್ವತೋಂ ಜಯಮಂಗಲಂ ಜಯ ನಮಃ ಪಾರ್ವತೀಶ್ವರ ಮಹಾದೇವ ಶ್ರೀಮದ್ ಪಂಚಾಚಾರ್ಯ ಮಹಾರಾಜ್.